ಹೇಳತೀನಿ ನಿಂದ ನಿನಗ ಹೇಳಬೇಕ ಕೂಡಿದ ಮಂದ್ಯ, ಹೇಳಬೇಕ ಕೂಡಿದ ಮಂದ್ಯಾಗ.
ನಿನಗ ಕೂಡಿದ ಮಂದ್ಯಾಗ ಕೂಡಿದ ಮಂದ್ಯಾಗ ಹಾ
ಏ ನಿನ್ನ ಹೆಂಡ್ತಿ ನಿನಗೇನಾಗತ್ತ ತಿಳಿಯವಲ್ದು ನಾನ, ಎಂದ ತಮ್ಮ ತಿಳಿಯವಲ್ದು, ಮೌಲ ಕಾಕ ತಿಳಿಯವಲ್ದು.
ನಿನಗೇನಾಗ ತಳ ತಿಳಿವಲ್ದು ನಮಗ, ತಿಳಿಯವಲ್ದು ನಮಗ, ತಿಳಿಯವಲ್ದು ನಮಗ. ಗಿಯಾಗ ಗಾಗಿಯ ಗಾಗಿಯ
ಏ ನಿನ್ನ ಹೆಂಡ್ತಿ ನಿನಗೆ
ಏನಾಗ ತಳ
ತಡಿ. ಇವ್ರು ಎಳು ಬೆಲ್ಲ ತಗೊಲಕ್ಕ ಇಲ್ಲಿ ನಮ್ಮ ಮುಂದೆ ಸಿಕ್ಕೈತೇನ ಟೈಮ್? ಅವ್ರು ಅವ್ರು ಮಾಡ್ಲತ್ತಿಲ್ಲ, ಅವ್ರೊಳಗೆ ಇನ್ನೊಬ್ಬ ಹೊಕ್ಕನ್ಲಕ್ಕ ಅವ್ ಮಾಡ್ಲತ್ತೇನ ಅದನ್ನ ತಗದ.
ಹುಡ್ರಿ. ಹಾ ಯಾರೀ? ಹೌದು ಹೌದ್ರಲ್ಲ,
ಅವರೆಲ್ಲ ಸುಮ್ಮ ಇರ್ತಾರ ಖರೆ.
ಖರೆ ಐತಿವ.
ಆ ದಾರು ಮೈಮಾನ ಹಂಗೈತಿ ಅದ.
ಆ ಹ್ಯಾಂಗ್ರಿ ದಾರುದು
ಅದು ಟೇಬಲ್ ಮ್ಯಾಗ ಇಟ್ಟುಕೊಂಡಾಗ ಹೇಳ್ತೈತಿ ಅತ್ತದ.
ಏನಂತೇವ?
ಏ ತಮ್ಮ, ಮೊದಲು ನನ್ನ ನೀ ತಗೋ, ನನ್ನ ನೀ ತಗೋ, ನಿನ್ನ ನಾ ತಗೋಣಿ ಅಂದ್ರ ಗಟಾರ್ ಚಾಪ್ ಮಾಡೋ ತಕ ಬಿಡಂಗಿಲ್ಲ ತತ್ತ, ಅದ್ರ ಶಾಖ ಬಿಡಂಗಿಲ್ಲ.
ಹಾ ತಗೋ, ನೀ ತಗೋ, ಏನಾಗ್ತೈತಿ?
ಅದಕ್ಕೆ ಹಿಂಗ ಬಂದು ನನಗೆ ಮಾಡೋದ್ರಿ ಒಳಗ.
ಹೌದು ಹೌದು ಯವ್ವ.
ಇದೇನು ಹೊಸಾದೈತೇನ ಸಾ ನೋಡು.
ಹಾ
ಜಾತ್ರೆ ಅಂದಲ್ಲಿ ಹೌಸ್ಯ ಗೌಸ್ಯ ನೌಸ್ಯ ಸಗಳಚ್ಚ ಪಾಯ್ಜೆ ಬೇಕಾ ಎಲ್ಲಾರು.
ಏ ಬೇಕ್ರಲ್ಲ.
ಅದಕ್ಕೆ ಈಗೇನು ಕೇಳ್ತಾರೆ ಕವಿಗಳು?
ಹಾ ಹಾ ಏನಂತ ಕೇಳ್ತಾರೀ
ಬೆಡಗ ಕೇಳತೀನಿ ನಿಂದ ನಿನಗ ಹೇಳಬೇಕ ಕೂಡಿದ ಮಂದ್ಯಾಗ, ನಿನ್ನ ಹೆಂಡ್ತಿ ನಿನಗೇನ ಆಗತ್ತಾಳ ತಿಳಿಯವಲ್ದು ನನಗ.
ಮಂದ್ಯಾಗ? ಹೌದು ಹೌದು ಯವ್ವ.
ಆ ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ ಅಂತ ಹೇಳಿ ಆ ಮಗ ಬರ್ದಾನತ್ತ, ಗಂಡ ಬರ್ದಿಲ್ಲತ್ರಿ.
ಹಾ ಹೌದು ಹೌದಲ್ಲ,
ಬಹುಶಃ ಮೌಲಕಕ್ಕ ನಿನ್ನ ಲೆಕ್ಕ ನೋಡಿದ್ರ ಗಂಡನ ಬೇರೆ, ಮಗನ ಬೇರೆ, ಮುತ್ಯನ ಬೇರೆ, ಕಾಕನ ಬೇರೆ ಅಂದಂಗಾತ್ಲ.
ಹೌದು ಹೌದ್ರಲ್ಲ. ಇವಂದು ಹಿಂಗಾರ್ಲೆ
ಆಯ್ತ, ಮಗ ಒಬ್ಬ ಮಗ ಅದ, ಉಳ್ಕೆದವ್ರ ಅಟ್ಟ ಗಣಸರಾದ್ರ ಆ ಮಗ ಗಣಸ ಅಲ್ಲ ನಾವ.
ಗಂಡಸರ್ಲೆ
ಹಂಗ ಮಾಡ್ಲಕ್ ಹೋಗ್ಬೇಡ್ರಿಪ್ಪ. ನಡಿ ಅವ್ರದಿರುದ ಹೊಸದಲ್ಲ ಅದು, ಸಲಗರ್ ಊರತ್ತಿದ.
ಹಿಂಗಲ್ಲ,
ಇವ್ರನ್ನಿಬ್ರನ್ನ ಕಳ್ಸು ಕುಡ್ದ ಇನ್ನಿಬ್ರು ತಯಾರಾಗಿ ಬರ್ತಾರ ಅವ್ರು ಹಂಗ ಕರಿಕ್ಯಾನ ಕೀಡಿದ್ದಂಗ.
ಮತ್ತ ಹಂಗ ಬರುದ. ಹಾ
ಹುಟ್ಟಿ ಬಂದಿ ಮಾನವ ಜನ್ಮದಾಗ ಕರ್ಮನಿ ಕಟ್ಟಗೊಂಡು ಪದರಾಗ, ಕರ್ಮನಿ ಕಟ್ಟಗೊಂಡು ಪದರಾಗ.
ದಾಗ ಕಟುಗೊಂಡೆ ಪದರಾಗ, ನೀನು ಕಟುಗೊಂಡೆ ಪದರಾಗ. ಹಾ
ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕ ಈ ಮಾತಿನ ಮ್ಯಾಗ, ಗಂಡ ಹಾಡವ್ರಿಗೆ ಮಾತಿನ.
ದೊಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ, ಈ ಮಾತಿನ ಮ್ಯಾಗ. ಗೆ ಆಗ ಗಾಗೆ ಆಗ ಗೆ
ಮೊದಲ ನೀನು ಮದುವೆ ಆಗುವಾಗ ಮದಿಮಗ ಮದುವಿ ಅಂದಾರ, ಮದಿಮಗ ಅಂದ್ರ ಮದುವಿ ಅಂದಾರ.
ಅಂದಳದಾಗ ಮದುವೆ ಹಂದರದಾಗ ಮದುವೆ ಹಂದರದಾಗ ಆ
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯೋ ಹಸಿಯ,
ಹಂಗಾರಿ ಹಸೆ ಜಗಲೆ ಮ್ಯಾಲ
ಓಡಿ ಬಂದ ಹಸಿ ಜಗಲಿ ಮ್ಯಾಗ.
ಹಸೆ ಜಗಲೆ ಮ್ಯಾಲ ಗೆ ಆಗ ಗಾಗೆ ಆಗ ಗೆ
ಸುರತ ನಮ್ಮ ತಣಿ ತಾಲೂಕದ ಜಾಹೀರಾತ ಬಾಳ
ದಾಗ ಬಾಳಗೆರೆ ನಾಡಾಗ ಬಾಳಗೆರೆ ನಾಡಾಗ
ಜಾಹೀರಾತ ಬಾಳಿಗೇರಿ ನಾಡಾಗ.
ಆ
ಏ ವಸ್ತಾದಪ್ಪಣ್ಣ ನಿಮನ ಕೇಳತಾನ ಮಾಡತಿ,
ಕೇಳತಾರ ಮಾಡತೇವೆ ಗ್ಯಾಂಗ
ತಮ್ಮ ನೀನು ಹೇಳತಿ.
ಮಾಡತೇವೆ ಗ್ಯಾಂಗ ಗೆ ಆಗ ಗಾಗೆ ಆಗ ಗೆ ಆ ಕೇಳತಾರ ಮಾಡದೇವೆ ಗ್ಯಾಂಗ ಗೆ ಆಗ ಕಾಗೆ ಆಗ ಗೆ ಆ.
ಹ್ಮ್ ಪದ ಏನ್ ಹೇಳತ್ತೀರಿ?
ಏನ್ ಹೇಳ್ತಾನ ನೋಡಿವ ಪದ.
ಸ್ವಯಂ ಶಕ್ತಿ ಅಚ್ಚಿ ಕಡೆ ಪರಮಾತ್ಮನ ಇದ್ದತಿಪ.
ಹೌದು ಹೇಳ್ತಾನ್ರಲ್ಲ ಹಂಗ.
ಪರಮಾತ್ಮ ಮಣ್ಣು ತಗೊಂಡು ಹಾದತ್ರಿ.
ಹಾ
ಜಿಬ್ರಾಹಿಲ್ ಬಂದ ಮಣ್ಣು ತಗೊಂಡು ಹಾದತ್ತ. ಮಣ್ಣು ತಗೊಂಡು ಹಾದ ಬಳಕ ಗೊಂಬಿ ತಯಾರು ಮಾಡಿ ಟಾಮ ಅವನ ಹೆಣ್ಣು ಗೊಂಬಿ ಗಂಡು ಗೊಂಬಿ ತಯಾರು ಮಾಡಿದತ್ತ.
ಏನಾತ್ರಿ? ಹೌದು ಹೌದು.
ಹೆಣ್ಣು ಗೊಂಬಿ ಗಂಡು ಗೊಂಬಿ ತಯಾರು ಮಾಡಿದ ತಕ್ಷಣ ಇದು ಹೆಣ್ಣು ಗೊಂಬಿ ಗಪ್ಪ ಕುಂಡ್ರಲಿಲ್ಲತ್ತ ಕೈಲಾಸದೊಳಗೆ.
ಹಾ ಏನ್ ಮಾಡ್ತತಿಯವ?
ಅಲ್ಲಿ ಗಂಧಮ್ ಅನ್ನುವಂಥ ಹಣ್ಣಿತ್ತು. ಆ ಹಣ್ಣು ತಿನ್ನಬೇಡ ಅಂತ ಹೇಳಿದ ಪರಮಾತ್ಮ ಅದನ್ನು ತಿತ್ತು.
ಹೌದಾ?
ತಿಂದ ಬಳಕ ಅಲ್ಲಿಗೆ ಮೈಲಿಗೆ ಮೂಡುಚಟ್ಟ ಚಾಲು ಆತ ನಿಮ್ಮ ಹೆಣ್ಣು ಮಕ್ಕಳಿಗೆ ಅನ್ನುವಂಥ ಮಾತು ಹೇಳತ್ಯಾರ.
ಹೌದು ಹೌದು ಹೇಳ್ತಾನ್ರಿ.
ಪರಮಾತ್ಮ ತಯಾರು ಮಾಡ್ಯಾನತ್ರಿ ಸೃಷ್ಟಿ ಗೊಂಬಿ ಅವನ ತಯಾರು ಮಾಡಿಟ್ಟನತ್ತ ಕೈಲಾಸದೊಳಗ ಅಂತ ಹೇಳತ್ಯಾರು.
ಹೌದು ಹೌದು ಯವ್ವ.
ನೀ ಯಾವ ಲೆಕ್ಕಲೆ ಕೇಳಿದಿ, ನಾನು ಅದ ಲೆಕ್ಕಲೆ ನಿನಗೆ ಹೊಳ್ಳಿ ಇಲ್ಲಿದಿಲ್ಲೇ ತೋಡ.
ಹಾ ಖರಿ ಐತಲ್ಲ
ಏದೋ ಅಲದ ಮೌಲ ಕಾಕ ಏನೇನ ಕೇಳ.
ಹೇಳ್ತಾರ. ಹೌದವ್ವ.
ಏ ಮಣ್ಣ ಓದ ನಂದಿ ತಮ್ಮ ನಿತ್ತ ಮಂದ್ಯಾಗ,
ಮಂದ್ಯಾಗ ಆ
ಮಣ್ಣ ತಗೊಂಡ ಹೋಗಿ ಗೊಂಬೆ ಮಾಡ್ಯ ನಂದಿ ಜಗದಾಗ.
ದಾಗ ಆ
ಹೆಣ್ಣ ಗಂಡ ಎರಡ ತಯಾರದು ಕೈಲಾಸದೊಳಗ.
ಒಳಗ ಆ
ಏ ಗೊಂಬಿ ಮಾಡ್ಯ ನಂದಿ ನನಗ ಜರ ಸಂಶಯ ಬರ್ತೈತಿ ಈಗ.
ಈಗ ಹೆಂಗ್ಯವ
ಗೊಂಬಿ ಮಾಡ್ಬೇಕಾದ್ರ ಮಣ್ಣ ಬೇಡ್ಲಕ ಬಂದಿದ್ಯಾವ, ದೊಡ್ಡವಿದ್ರ ಯಾಕ ಮಣ್ಣ ಒಯ್ಲಕ ಬಂದಿ ಯಾವಾಗ?
ಆಗ ಎಲ್ಲಿಗ ಗೆ ಆಗ ಗಾಗೆ ಆಗ
ಸ್ವತಃ ನಿಮ್ಮ ಪರಮಾತ್ಮ ಭುವನೇಶ್ವರಿ ಕಡೆ ಬಂದು
ಏನ್ ಮಾಡ್ತಾನ್ರಿ
ನಮ್ಮ ಆದಿಶಕ್ತಿ ಎದುರಿಗೆ ಬಂದ ನಿತ್ತ ನಾವಾಗ.
ಆವಾಗ? ಆ
ಎಲ್ಲ ಯಂತ್ರ ಜಂತ್ರ ಮಂತ್ರ ಓದಿ ಕೂತಿದ್ದು ಆಗ.
ಆ
ಒಟ್ಟ ಗೊಂಬಿ ಹುಟ್ಟವಲ್ಲ ಆಗಿದ್ದು ಅವನ ಕೈಯಾಗ.
ಅಯ್ಯಾಗ ಆ
ಏ ಕಾಕನದನಿಗೆ ಯಾಕೋ ಬರೇ ಟೇಜಕ ಕಾಲ ಬೀಳತೀದಿ.
ತಾನು ಕರೆ ಐತಿ ಮಗಳ ತಾನು
ಏ ಸರಾಯಿ ಬಾಟ್ಲೆ ನಾವು ತರ ಕಾಣ್ತದ ಅವನ ಹೊಟ್ಟೆ.
ಅಡ್ಯಾಗ
ಕಾಕ ಕಾಕ್ಯವ್ರು ಬಂದ ನಿತ್ತರ ಕೇಳು ನಾವ ಹಾಡ.
ಹಾಡಾಗ ಆಗೆ ಆಗ ಗಾಗೆ ಆಗ ಗೆ ಆ
ದನಗೆ ನೀವ ಮಾಡ್ತೀರಿ ಅಂತ ಆಗಾವ ಪೊಲೀಸರನ್ನ ಕರೆಸ್ಯಾರಿ.
ಈಗ ಕರಿಸ್ಯಾರ ಕರಿಸ್ಯಾರವ್ವ
ನಿಮ್ಮ ವಾಯರ್ ಗಚ್ಚಿ ಹಿಡ್ರೋ ಹರಿಯ ತಾರೋ ಇನ ಮ್ಯಾಗ. ನೀ ಅವನು ಕಾಕ ಹರ್ಕೊಂಡು ಹೋಗ್ತಾನ ಅದನ್ನ ದನ ಮಾಡ್ರಿ ಏನು ದನಿಗೆ ಏನು ಹಾಡೋದು?
ಹ್ಮ್ ಕರಿ ಐತಲ್ಲ.
ಅದಕ್ಕೆ ಏನು ಹೇಳ್ತಾರೋ,
ಏನಂತ ಹೇಳ್ತಾನ ಮೌಲಾ ಸಾಬ್ ಅವರು?
ಪರಮಾತ್ಮ ಮಣ್ಣು ಒಯ್ದ ಅಂತ ಹೇಳಿದಿ.
ಹೌದು ಹೇಳ್ಯಾನಲ್ಲ.
ಪರಮಾತ್ಮ ಮಣ್ಣು ಒಯ್ಬೇಕಾದ್ರೆ ಎಲ್ಲಿಂದ ಓದಿ?
ಹಾ, ಎಲ್ಲಿದ ಒಯ್ದಾನ್ರಿ?
ಯಾರ ಕಡೆ ಬಂದಿದ್ದಿ ಮಣ್ಣು ಒಯ್ಲಕ್ಕ?
ಯಾರ ಕಡೆ ರೀ ಅವ?
ದನಗಿ ಕಮ್ಮಿ ಮಾಡ್ರಿ ಈ ಕಡೆ ಹಿರಿಯರ.
ಯಾಕಪ್ಪ ಅಂದ್ರೆ ನಾ ಹಾಡೋದು ಲಕ್ಷ್ಯ ನಿಮ್ಮ ತಲೆಯಾಗಿರ್ಬೇಕು.
ಹಾ, ನಾವು ಹಾಡೋದು ವನಾದ ನಾವು ಒಟ್ಟು ರೊಕ್ಕ ತಗೊಂಡು ಒದರ್ತೀವಿ, ನೀವು ಒಟ್ಟು ಪುಕಟ ಒದರೋದಾಗ್ತದ ದಗದ.
ಆ ಕೆಲಸ ಕೆಡ್ತೈತಿ ಹಂಗ.
ಹಾ,
ದಯವಿಟ್ಟು
ಅದಕ್ಕೆ ಏನಾಗ್ತದಪ್ಪ ಅಂತಂದ್ರೆ,
ಏನಾಗ್ತೈತೆ ತಂಗಿ?
ಪರಮಾತ್ಮ ಮಣ್ಣು ಒಯ್ಲಕ್ಕ ಬಂದಾನಂದಿ, ನಿನಗ ಮಣ್ಣು ಕೊಟ್ಟವ್ರು ಯಾರ?
ಹೌದಲ್ಲ? ಹಾ, ಯಾರು ವಿಚಾರ ಬೇಕಲ್ಲ.
ಮಣ್ಣು ಒಯ್ಲಕ್ಕ ಈಗ ದೊಡ್ಡ ಇದ್ದ ತ್ರಿಕಾಲಜ್ಞಾನಿ ಪರಮಾತ್ಮ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿಗಳ ಎಲ್ಲ ಮಾಡಿದ್ದಿ.
ಹೌದಲ್ಲ? ಹೌದು.
ಒಬ್ಬನ ಕೂತು ಮಾಡ್ಬೇಕಾಗಿತ್ಲ, ನಮ್ಮ ತಕ ಮಣ್ಣು ಬೇಡ್ಲಕ್ ಬರೋದು ಏನು ಕೊಳೆಂಬಿದ್ದಿತ್ತು?
ಏನ್ ಕೊಳೆ ಬಿದ್ದಿತ್ತು ಮೌಲ?
ಸಾಕ್ಷಾತ್ ನಿಮ್ಮ ಪರಮಾತ್ಮ ಮೌಲಕಾಕ ನೀನಾಗೆ ಬಂದಿ ನನ್ನ ತನಕ.
ಬಂದಾನ ಬಂದಾನೆ ಅವ.
ಏನಂತ ಹೇಳಿ ತಾಯಿ ಭುವನೇಶ್ವರಿ ಎರಡು ಗೊಂಬೆ ಮಾಡ್ಬೇಕತ್ತನ ಕೈಲಾಸದೊಳಗ ಸೃಷ್ಟಿ ಮಾಡ್ಬೇಕತ್ತ, ನನ್ನ ಕೈಯಾಗ ಸೃಷ್ಟಿ ಆಗಬೇಕಾದ್ರೆ ನೀ ಒಂದು ಹಿಡಿ ಮಣ್ಣು ನನ್ನ ಕೊಟ್ರ ಎರಡು ಗೊಂಬೆ ಮಾಡ್ತಾನಂದ ಇವನ ಮೌಲಾಕಾಕ.
ಏನಂತ ತಂಗಿ? ಹಾ, ಹೌದಲ್ಲ? ಹಾ, ಹೌದು, ಮಶಿವಾಳ ಮೌಲ ಹೇಳಿದ್ರಲ್ಲ.
ಏನಂತ ಹೇಳಿ, ನೀ ಮಣ್ಣು ಕೊಟ್ರ ಗೊಂಬೆ ತಯಾರು ಮಾಡ್ತಾನ, ಎಲ್ಲಿಕ ಮಣ್ಣು ಕುಡ್ಲಿಕ್ಕ ನನ್ನ ಕೈಯಾಗ ಗೊಂಬೆ ತಯಾರಾಗುವಲ್ಲು ಅಂದಿ.
ಏನಂತ ತಂಗಿ? ಹೌದಾ? ಖರೆ ಐತಿವ.
ನೀ ಗಡಿಗೆ ತಯಾರು ಮಾಡಿದಿ ಇಲ್ಲ ಅಂದಿಲ್ಲ, ಗಡಿಗೆ ತಯಾರು ಮಾಡಿದಿ ಖರೆ, ಗಡಿಗೆ ತಯಾರು ಮಾಡ್ಲಕ್ಕ ಮಣ್ಣು ಒಯ್ಲಕ್ಕ ಬಂದಿದಿ ಎಲ್ಲಿಂದ?
ಹೌದಾ? ಹಾ, ಎಲ್ಲಿದ್ರಿ ನಮ್ಮ?
ನನ್ನ ತ್ಯಾಕ ಬಂದದಿ, ನಾ ಮಣ್ಣು ಕೊಟ್ಟಾಗ ನಿನಗ ನಿನ್ನ ಕೈಯಾಗ ಗೊಂಬೆ ತಯಾರಾಗ್ಯಾವ.
ಹೌದು ಹೌದು ಯವ್ವ, ಹೌದಲ್ಲ?
ಆ ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ಪರಮಾತ್ಮ ತಾ ಕೂತ ಭುವನೇಶ್ವರಿ ಕಡೆ ಬಾ,
ಹೇಳ್ತಾನೋ ಏನಂತ ಹೇಳ್ತಾನ್ರಿ?
ಏ ಎದುರಿಗೆ ನಿತ್ತ ಮಣ್ಣ ಬೇಡನ ಆಕಿಯ ಕೈಯಾಗ.
ಯಾಗ ಆ
ನೀನು ಮಣ್ಣ ಕೊಟ್ಟ ಗೊಂಬೆ ಮಾಡಿ ಇಡುವೆ ಇನ ಮ್ಯಾಗ.
ರಾಗ ಆ
ಆಗ ಭುವನೇಶ್ವರಿ ಒಂದ ಮಾತ ಹೇಳ್ಯಾಳೋ ಇವಾಗ,
ಅವಾಗ ಆ
ಏ ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡಬೇಕ ನನಗ.
ಬೇಕೋ ಹೌದಲ್ಲ
ಏ ನಿನಗೆ ಹೆಂಗ ಮಣ್ಣ ಒಯ್ಲಕ್ಕ ಬಂದಿ ಅಂದ, ಒಳ್ಳೆ ನಿನಗೆ ನನ್ನ ಮಣ್ಣ ನನಗ ಕೊಡಬೇಕು.
ನಿಂದಾಗ ಕೊಡಬೇಕು ಜಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ನನ್ನ ಮಣ್ಣ ಹೋದ ಬಳಕ ನೀನೇ ತಂದ ಕೊಡ್ತು ನಾನು.
ಆಗ ಏನ್ ಮಾಡ್ತಾನ್ರಿ?
ಏ ಮೊದಲ ವಚನ ಕೊಡಬೇಕಪ್ಪ ನನ್ನ ಕೈಯಾಗ.
ಕೈಯಾಗ ಆ
ನೀನು ವಚನ ಕೊಟ್ಟ ಮಣ್ಣ ಕೊಡ್ತೀನಂದಳು ಆವಾಗ.
ವಾಗ ಆ
ಗೊಂಬೆ ತಯಾರು ಮಾಡ್ಲಕ್ ತಾಯಿ ಮಣ್ಣ ಕೊಟ್ಟಾಳೋ ನಿನಗ.
ಅವಾಗ ಆ
ಏ ಅದೇ ಮಣ್ಣ ಒಯ್ದ ಬಳಕ ಗೊಂಬೆ ತಯಾರಾಗ್ಯಾವಾಗ
ಆಗ ಹೌದವ
ಇನ್ನ ಹೆಣ್ಣ ಗೊಂಬೆ ಎತ್ತ ಅಂದಿ ಕೇಳಿ ಯಾವ, ಅದು ಹಣ್ಣ ಒಂದ ತಿಂದೈತಂದಿ ಕೈಲಾಸದೊಳಗ.
ಅವಾಗ ಒಳಗ ಹಾಗೆ ಆಗ ಹಾಗೆ ಆಗ ಹಾಗೆ
ಹೆಣ್ಣ ಗೊಂಬೆ ಕೊತ್ತಗೊಂಡ ಹಣ್ಣ ತಿಂದ ಬಳಿಕ
ಆಗ ಏನಾಯ್ತು ತಂಗಿ?
ಅದಕ್ಕ ಮುಡ್ಚೆಟ್ಟಾಗ್ತೈತಿ ಅಂದಿ ತಮ್ಮ ಹೆಣ್ಣ ಮಕ್ಕಳಿಗ.
ಆ
ನನಗ ಜರ ಸಂಶಯ ಬರ್ತದ್ರಪ್ಪ ಮಾತಿನ ಒಳಗ.
ಆ
ಇದು ಮೈಲಿಗೆ ಮುಡ್ಚೆಟ್ ಹೆಣ್ಣ ಮಕ್ಕಳಿಗೆ ಎದ್ದೆದೆಲ್ಲಾಗ.
ಆ
ಏ ಹೆಣ್ಣ ಮಕ್ಕಳಿಗೆ ಎದ್ದಿದ್ದಿಲ್ಲ ಪ್ರಥಮದೊಳಗ ಇಂದ್ರ ದೇವ್ಗ.
ಏನಾಗಿತ್ರಿ?
ಏ ಬಗಲಾಗ ಮಾತ್ರ ಹೋಗತ್ತಿತ್ತು ನಿಮ್ಮ ಅಪ್ಪ, ತಮ್ಮ ಕೌಂದಿ ಕಟ್ಕೊಡ ತಿರುಗತ್ತಿದ್ದು ತನ್ನ ಬಗಲಾಗ.
ಅಪ್ಪಾಗ ಬಗಲಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಹೆಣ್ಣ ಹಣ್ಣ ತಿಂದ ಬಳಕ ಮುಡುಚಟ್ಟ ಚಾಲು ಆತು.
ಆಯ್ತು. ಹೌದ್ರಲ್ಲ
ನಿಮ್ಮ ಇಂದ್ರ ಯಾವ ಹಣ್ಣ ತಿಂದಿದ ಹೇಳಪ್ಪ ನನಗ.
ನನಗ ಆ
ಆ ಹಣ್ಣಿನ ಹೆಸರ ಹೇಳಬೇಕು ಸಲಗರ ಊರಾಗ.
ರಾಗ ಆ
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿನ ಅಪ್ಪನ ಜಾತ್ರೆಯಾಗ.
ತ್ಯಾಗ
ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳತಿ.
ಹೇಳತೇನೆ. ಏನಂತ ಹೇಳ್ತಾನ್ರಿ?
ಏ ಸೂರ್ಯ ಇದ್ದಂಗಿರ್ತಾನಂದಿ ಪರಮಾತ್ಮ, ತಮ್ಮ ಕೊಡದಾಗೆಲ್ಲ ಸೂರ್ಯ ಕಾಣ್ತಾನಂದಿ ಜಗದಾಗ.
ಮಗ ಅಂದು ಆದಾಗ ಹಾಗೆ ಆಗ ಗಾಗೆ ಆಗಾಗೆ
ಕೊಡದ ಒಳಗ ಎಲ್ಲ ಕೊಡದಾಗ ಸೂರ್ಯ ಕಾಣ್ತಾನಂದಿ ನಾನು.
ಅನಗ ಹೇಳ್ಯಾನೆವ.
ಏ ಮೊದಲ ಕೊಡಬೇಕ ಸೂರ್ಯ ಕಾಣ್ತಾನ ಆಮ್ಯಾಗ. ನನ್ನ ಶರೀರ ಅನ್ನುವಂತ ಕೊಡ ಬೇಕು ಜಗದಾಗ. ಆ ಕೊಡದ ಒಳಗ ಜ್ಞಾನ ನೀರ ಇರಬೇಕು ಆಗ. ಏನ್ ಹೇಳ್ತಾರಿಪ್ಪ?
ಏನಂತ ಹೇಳ್ತಾನ?
ಪರಮಾತ್ಮ ಹೆಂಗದಾನತ್ತ?
ಹೌದ
ಸಾವಿರ ಕೊಡದಾಗೆಲ್ಲ ಸೂರ್ಯದೇವ ಕಾಣ್ತಾನೋ, ಆ ಸೂರ್ಯನ ಛಾಯಾ ಹೆಂಗ ಬಿದ್ದೈತಲ್ಲ ಹಂಗ ನಿನ್ನ ಶರೀರ ಒಳಗ ನನ್ನ ಜೀವಾತ್ಮನ ಒಂದು ಛಾಯಾ ಅಂತ ಹೇಳತ್ತಾರ.
ಹೌದು ಹೌದವ
ಅಲ್ಲ, ಕೊಡ ಇರ್ತೈತಿ, ಕೊಡದಾಗ ಸೂರ್ಯ ಕಾಣ್ತಾನ.
ಕಾಣಿಸ್ತಾನ್ರಲ್ಲ
ಎದರಾಗ ಕಾಣ್ತಾನ ಸೂರ್ಯ?
ಕೊಡದಾಗ.
ಅದು ಖುಲ್ಲಾ ಕೊಡದಾಗ ಕಾಣಂಗಿಲ್ಲ ಅವ.
ಹೌದು, ಕಾಣಿಸುದಿಲ್ಲ ಹಂಗ.
ಕೊಡದಾಗ ನೀರ್ ಇರ್ಬೇಕು, ನೀರಾಗ ಅವ ಕಾಣ್ತಾನ. ಆಮ್ಯಾಲ ಕೊಡ ಹೆಣ್ಣ, ನೀರ್ ಹೆಣ್ಣ, ಆ ಕೊಡ ಇಟ್ಟಿರೋ ಭೂಮಿ ಹೆಣ್ಣ.
ಹೌದಲ್ಲ? ಹೌದು, ನೀರು ಹೆಣ್ಣ ಹೆಣ್ಣ.
ನನ್ನಿಂದ ನಿನಗ ರೂಪ ಬಂದತಿ ವಿನಃ ನಿನ್ನಿಂದ ನನಗ ಬಂದಿಲ್ಲ.
ಹೌದು ಹೌದು ಯವ್ವ,
ನೀನ ಸ್ವತಃ ಬಾಯಿಲೆ ಹೇಳಿದೆ ಕೊಡದಾಗ ಸೂರ್ಯ ಕಾಣ್ತಾನಂತ ಹೇಳಿ.
ಹೌದಲ್ಲ?
ನಿನ್ನ ತೋರಿಸಿ ಇಲ್ಲೇ ಅದಾನ ಮೌಲ ಕಾಕ ಅನ್ನುವಂಥದ್ದು ನಿನ್ನ ತೋರಿಸಿ ಕೊಡ್ಲಾಕ ನಿನ್ನ ಮ್ಯಾಲ ಸಾವರಿ ಸೀರೆ ಅನ್ನುವಂಥದ್ದು ಒಂದು ಮ್ಯಾಲ ಪೆಟ್ಟಿಗೆ ಬೇಕಾಗೈತಿ ಗಡಿಗೆ.
ಹೌದು ಹೌದ್ರಲ್ಲ.
ಮ್ಯಾಲ ಗಡಿಗೆ ಐತೆ ಅಂಟ್ಲೇನ ಇವನ ಮೌಲ ಕಾಕ ಅಂತ ನಿನಗೊಂದು ನಾಮಕರಣ ಬಂದೈತಿ. ಅದಕ್ಕ ಮ್ಯಾಲಿರುವಂತ ಗಡಿಗೆಗೆ ಹೆಸರು ಬಂದೈತಿ, ಒಳಗಿರುವಂತ ಜೀವಾತ್ಮಕ್ಕೆ ಬಂದಿಲ್ಲ.
ಎದಕ್ರಿ? ಹೌದಲ್ಲ? ಇಲ್ಲ.
ನಿನಗೆ ಒಂದ ಮಾತು ಹೇಳಿನಿ ಮೌಲ ಕಾಕ, ಕೇಳೋದು ಒಂದ ಮಾತು ಕೇಳೀನಿ.
ಹೌದ.
ಜೀವಾತ್ಮ ಬರಬೇಕಾದ್ರೆ ಯಾವ ಬಾಕಲದಿಂದ ಬಂದತಿ, ಹೊಳ್ಳಿ ಯಾವ ಬಾಕಲದಿಂದ ಹೋಗೈತಿ ಅಂತ ಕೇಳೀನಿ.
ಅವಾಗ ಇವ ಏನ್ ಹೇಳ್ತಾನು?
ಅದಕ್ಕೆ ಬಾಕಲ ಐತೋ ಇಲ್ಲೋ ಈ ಶರೀರಕ್ಕ, ಬರೇ ಒಂದು ಮನಿ ಒಳಗೆ ಹೋಗ್ಬೇಕಾದ್ರ ಒಂದು ಬಾಕಲ್ಲೇ ಹೋಗ್ತೀವ, ಆಮ್ಯಾಲ ಬರ್ಬೇಕಾದ್ರೂ ಅದ ಬಾಕಲ್ಲೇ ಬರ್ತೀವ.
ಹ ಹೌದಲ್ಲ? ಹೌದ್ರಿ,
ಏನ್ ನೀನು ಅದ ಬಾಕಲೆ ಬಂದು ಅದ ಬಾಕಲೆ ಹೋಗ್ಬೇಕಾದ್ರ ಬಾಗಲ ಹೆಸರು ಏನ್ ಈ ಶರೀರ ಒಳಗೆ ಹೋಗ್ಬೇಕಾದ್ರ ನೀ
ನಾವು ಕೇಳಿದ್ದೇವ್ರಲೆ.
ಕೇಳಿದಲ್ಲೇ ಮುಕ್ಳಿ ಬಡಿಯಾಗಿ ಇಟ್ಕೊಂಡು ಕೂತಾನು.
ಹಾ ಹಾ
ನನ್ನ ಕೊಡದಾಗ ಕಾಣ್ತನು, ನನ್ನ ಗಡಿಗೆ ಕಾಣ್ತನು. ಏ ಕೊಡ ಬಿಟ್ಟು ಕೆಲಸ ಮಾಡ್ರಿ ಅಂದ.
ಮಾಡ್ರಿ ಬಾ, ಮೂರು ಮಂದಿ ನೋಡೋನು.
ಈ ಗಡಿಗೆ ಸನೆ ಬರಂಗಿಲ್ಲ, ಗಡಿಗೆ ಸನೆ ಬರಂಗಿಲ್ಲ.
ಒಟ್ಟ ಬ್ಯಾಡಿವು
ಗಡಿಗೆ ನಿಮ್ಮಂಥವ್ರು ಎಷ್ಟೋ ಗಡಿಗೆ ಉಂಡ್, ಗಡಿಗ್ಯಾಗ ಉಂಡ್, ಗಡಿಗ್ಯಾಗ ತಿಂದ್, ಗಡಿಗೆ ತೊಳೆದ, ಗಡಿಗ್ಯಾಗ ಬಡದ್ಯಾಡಿ ಎಷ್ಟೋ ಸತ್ತಾವ.
ಗಡಿಗ್ಯಾಗ. ಹಾ ಹೌದು, ಸತ್ತ ಸತ್ತವ್ರಲೆ.
ಅದ ಗಡಿಗ್ಯಾಗನ ಇದ ನಮ್ಮ ಗಡಿಗಿನ ಬೇಕಾಗೈತಿ ನಿಮ್ಮ ಗಂಡ ಹಾಡೋರಿಗೆ.
ಹಾ ಕರೆ ಐತಲ್ಲ,
ಗಡಿಗೆ ಬಿಟ್ರ ಅಡಿಗಿನ ಇಲ್ಲ, ಗಡಿಗೆ ಬಿಟ್ರ ಅಡಿಗೆ ಸುಡಾಂಗು ಇಲ್ಲ.
ಖರೆ ಖರೆ ಐತವ ಅಡಿಗೆ.
ಗಡಿಗಿದ್ದಾಗ ಅಡಿಗೆ, ಆಮ್ಯಾಲ ನೀ ಬಂದಿ ಜಗದಾಗ ಹೊರಗ.
ಹೌದು ಹೌದಲ್ಲ?
ಗಡಿಗ್ಯಾಗ ಅಡಿಗಿ ಆಮ್ಯಾಲ ನಿನ್ನ ನಡಿಗಿ.
ನಡಿ.
ಎಲ್ಲಿದ್ಯೋ ನನ್ನ ಗುಡಿಗಿ, ಯಾವಲ್ಲಿದ್ದಿ?
ಹಾ ಚಲೋ ಬಂದಾನ. ಹಾ ಯಾವಲ್ಲ ಇದ್ದೀನಿ?
ನಾ ಬಂದ ಬಳಕ ನಿನಗ ನಾಮಕರಣ.
ಹೌದವ.
ನಾ ಬರೋಕ್ಕಿಂತ ಮೊದಲು ಬಂದೈತೇನೋ?
ಇಲ್ಲ.
ಅದಕ್ಕೆ ಈಗೇನು ಕೇಳತ್ತೀರಿಪ್ಪ?
ಏನಂತ ಕೇಳ್ತಾನ ಕಾಕ?
ಪರಮಾತ್ಮನದಿಂದ ಆಗೈತಿ ಅಲ್ಲ, ಪರಮಾತ್ಮ ಹುಟ್ಟಿಸ್ಯಾನೋ ಮತ್ತು ಒಳಗೆ ಕಾರುಣ್ಯದೊಂದು ಸುದ್ದಿ ತಂದ ನೋಡ್ರಿ.
ಹಾ ಕಾರುಣ್ಯ ತಂದಾನ, ಏನ್ ಕೇಳಿಲ್ಲ ಹೇಳಿಲ್ಲ ಏನೂ ಇಲ್ಲ, ಚಾಲು ಮಾಡ್ಯಾನ.
ನಾನು ಎಷ್ಟು ಕೇಳೇನಿ ಮೌಲ ಕಾಕ, ಅಟ್ಟ ಮಲಾಮ್ ಹಚ್ಚ.
ಖರೆ ಐತಿ.
ಎಟ್ಟ ಗಾಯಗಿರ್ತೈತಿ ಅಟ್ಟ ಮಲಾಮ್ ಹಚ್ಚ, ಮೈಯೆಲ್ಲ ಹಚ್ಕೊಲಕ್ ಹೋಗ್ಬೇಡ, ರಿಯಾಕ್ಷನ್ ಆಗ್ತೈತಿ ಹೊಳ್ಳಿ.
ಹತ್ತಿಲ್ಲ. ಹಾ ಹುಣ್ಣು ಬೀಳ್ತಾವ.
ಹಂಗ ಕಾರುಣ್ವಿ ಸುದ್ದಿ ನಿನಗ ನಾ ಕೇಳಿಲ್ಲ.
ಹೌದು. ಇಲ್ಲ.
ನಾನು ನಿನ್ನ ಕಾರುಣ್ಯ ಬದ್ದಲ್ಲಿ ಕೇಳ್ರ ಅಟ್ಟ ಮತ್ತ ಇಷ್ಟೆಲ್ಲ ಹೇಳಿದಿ ಕಾರುಣ್ವಿದ ಹೇಳ್ಕೋತ ಬಂದ ಮತ್ತೆ ಮ್ಯಾಲ ಒಂದು ಹೆಸರು ಇಟ್ಟಾರ ನಮಗ.
ಹೌದಲ್ಲ. ಹಾ ಏನಂತ ಇಟ್ಟಾನ್ರಿ?
ಈ ಕಾರುಣ್ವಿ ಒಳಗ ಎಲ್ಲ ನಮ್ಮ ಗಣಸರದ ಆತತ್, ಅವ್ರದ ಆತತ್ ಎಲ್ಲ.
ಹಾ ಎಲ್ಲ ಅವ್ರದಾತು.
ನಿಮ್ಮ ಹೆಣ್ಮಕ್ಳದ ಏನೈತಿ ಅಂತ ಕೇಳತ್ಯಾರ ಅವತ್ತವ್.
ಹೌದು ಹೌದು ಅರ್ಲೆ.
ಮೊದಲ ಕರಿಜಾನೋ ಅಂತ ಒಬ್ಬ ಕ ದೈತ್ಯಿದ್ದ, ಅವ ಎಲ್ಲಾರಿಗೆ ಮಿಕ್ಕಿದ್ದ.
ಹೌದಾ? ಮಿಕ್ಕಿದ್ದ.
ಅವನು ಹೊಡಿಲಾಕ ನಂದಿ ಹೋದ, ನಂದಿ ಹೋದ ಬಳಕ ಅವನು ಮರ್ದನಾತು.
ಹಾ
ಅದಕ್ಕ ಕಾರುಣಿ ಕರಿ ಮಾಡ್ತಾರ. ಈಗ ಕರಿ ಅನ್ನುವಂಥ ದೈತ್ಯಿದ್ದ, ಅದಕ್ಕೆ ತಂದ ಅವನಿಲ್ಲಿ ಕರಿ ಹರಿತಾರು ಅಂತ ಹೇಳಿದಿ.
ಆ ಹೇಳಿದ್ರಲೆ.
ಇದ್ರೊಳಗ ಹೆಣ್ಮಕ್ಳದ ಒಟ್ಟ ಏನೋ ಕೂನಿಲ್ಲ ಅಂತ ಹೇಳ್ತಿ.
ಆ ಹೇಳ್ತಾನ್ರಲೆ.
ಹೇಳ್ತಾನ ಕೇಳ ಮೌಲಕಕ್ಕ, ನನ್ನ ಕೂನ್ ಎಲ್ಲೈತಿ?
ಹೌದು ಹೇಳ್ರಿವ.
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳ್ತೇ.
ಕೇಳತೀರಿ. ಹೌದು.
ಏ ಕಾರುಣ್ವಿಯ ಸುದ್ದಿ ತಂದೆ ನಿತ್ತ ಮಂದ್ಯಾಗ,
ಮಂದ್ಯಾಗ ಆ
ಕೇಳಲಾರ್ದ ವಿಷಯ ಹೇಳತ್ತಿದೆ ನಿತ್ತ ಮಂದ್ಯಾಗ.
ಮಂದ್ಯಾಗ ಆ
ಇದರ ತಳ ತಗದ ಕೊಡ್ತನ ಕಾಕ ನಿನ್ನ ಕೈಯಾಗ.
ನಿನ್ನ ಕೈಯಾಗ ಆ
ಏ ಕಾರುಣ್ವಿ ಆಗ್ಬೇಕಾದ್ರ ದಗದ ಒಂದ ಎತ್ತು ಹ್ಯಾಂಗ,
ಆಗ ಹೆಂಗವ
ಒಟ್ಟ ಹೆಣ್ಣಿನ ಕೂನ ಇಲ್ಲ ಅಂದಿ ಇದೇ ಹಬ್ಬದಾಗ.
ಆಡಾಗ
ನನ್ನ ಹೆಣ್ಣಿನ ಕೂನ ತಗದ ಕೊಡ್ತನ ಕಾರ ಹುಣ್ಣಿವ್ಯಾಗ.
ನಿನ್ನ ಕೈಯಾಗ ಆಗೆ ಆಗ ಆಗೆ ಆಗ ಆಗೆ
ಕರಿ ಎಂಬೋ ದೈತ್ಯನ ಅಲ್ಲ ಹೊಡಿಬೇಕಾದ್ರ ಕೇಳು.
ಆಗ ಏನಾಯ್ತು ತಂಗಿ?
ಆ ದೇವತ್ಯಾರಿಗೆಲ್ಲ ಮಿಕ್ಕಿ ನಿಕ್ಕಿದ ಆಗಿನ ಗಳಿಗ್ಯಾಗ
ಆ
ನಾನಾ ತರ ದೇವತ್ಯಾರನ್ನೆಲ್ಲ ಹೊಡಿಯತ್ತಿದ್ದು ಆವಾಗ.
ಅವಾಗ ಆ
ಅವನ ವಾದ ಮಾಡ್ಲಕ್ ಯಾರು ಹೋಗುವಾರಾಗಿದ್ರು ಆಗ.
ಅವಾಗ ಆ
ಏ ಅಷ್ಟ್ರ ಸಂಬಂಧ ಶಿವ ಪಾರ್ವತಿ ವಿಚಾರ ಒಂದ ಮಾಡ್ಯಾರಾಗ.
ಆಗ ಏನಂತ್ರಿವ
ಆಗ ಪಾರ್ವತಿ ಹೇಳ್ತಾಳಪ್ಪ ಪರಮಾತ್ಮ, ಆ ದೈತ್ಯನ ಹೊಡಿಬೇಕಾದ್ರ ಉಪಾಯ ಮಾಡೋಣ್ರಿ ಈಗ.
ಮಹಾತ್ಮಾಗ ಹ್ಯಾಂಗ ಆಗೆ ಆಗ ಗಾಗೆ ಆಗ
ಹುಣ್ಣಿಮೆಗೊಮ್ಮೆ ಹುಗ್ಗಿ ಮಾಡುದ ದಗದ ನನಗ ಇರತೈತಿ.
ಹೌದಲ್ಲ.
ನಾನು ಹುಗ್ಗಿ ಮಾಡಿ ಉಂಗ್ರ ಉಗಿತನ ಹುಗ್ಗಿಯ ಒಳಗ.
ಒಳಗ ಆ
ಆ ಹುಗ್ಗ್ಯನ ಉಂಗ್ರ ಯಾರ ಅಗಲಾಗ ಬೀಳ್ತದೋ ಆಗ
ಆ
ಅಗಲಾಗ ಬಿದ್ದವ್ರು ಹೋಗಿ ಹೊಡಿಯಬೇಕ ಅಂದಳು ದೈತ್ಯಾಗ.
ಗ ಆ
ಏ ಇಬ್ರು ಕೂಡಿ ವಿಚಾರ ಮಾಡಿ ಹುಗ್ಗಿ ಒಳಗ ಉಂಗ್ರ ಒಗದ್ಳು.
ಹೌದುವ.
ಏ ಎಲ್ಲರೂ ನಾ ಊಟಕ್ಕ ಕುಣಸ್ಯಾಳ ದೇವತ್ಯಾರನ ಆವಾಗ.
ಆಗ
ಆ ಹುಗ್ಗಿ ನೀಡಾಗ ಉಂಗ್ರ ಬಿದ್ದಿತ್ತ ಬಸವಣ್ಣಪ್ಪಾಗ.
ಅಪ್ಪಗ ಗೆ ಆಗ ಗಾಗೆ ಆಗ ಗೆ ಆ.
ಬಸವಣ್ಣಪ್ಪನ ಅಗಲಿನೊಳಗ ಬಂಗಾರ ಉಂಗ್ರ ಹೋಗಿ ಬೇತು.
ಏನಾಯ್ತವ ಮುಂದ?
ಏ ಮೊದಲ ಹೊನ್ನುಗಿ ಮಾಡತಾರ ಕೇಳಿ ಜಗದಾಗ.
ಆ
ಹೊನ್ನ ಹುಗ್ಗಿ ಅಂದ್ರ ಇದರ ಅರ್ಥ ತಿಳಿಸುವೆ ನಿನಗ.
ನಿನಗ.